Hi friends, welcome back to my channel. ನೀವು ನೋಡ್ತಾ ಇದ್ದೀರಾ ಭವಾನಿ ಕಿಚನ್ಸಿಂದ, ನಾನು ಭವಾನಿ. ಇವತ್ತಿನ ರೆಸಿಪಿಯಲ್ಲಿ ಎಲ್ರಿಗೂ ತುಂಬ ಇಷ್ಟವಾಗಿರುವಂತಹ ರವೆ ಇಡ್ಲಿನ ನಿಮ್ಮ ಮುಂದೆ ಶೇರ್ ಮಾಡ್ಕೋತಾ ಇದ್ದೀನಿ. ಈ ಇಡ್ಲಿ ಎಲ್ರಿಗೂ ತುಂಬ ಇಷ್ಟವಾಗಿರುವಂತಹ ರೆಸಿಪಿನೇ. ನಾವು ಈ ಥರ ಇಡ್ಲಿ ತಿನ್ನಬೇಕು ಅಂತಲೇ ಕೆಲವರು ಹೋಟೆಲಲ್ಲಿ ಹೋಗಿ ರವೆ ಇಡ್ಲಿನ ಇಷ್ಟಪಟ್ಕೊಂಡು ತಿನ್ಕೊಬರ್ತಾರೆ. ಯಾಕಂದರೆ ಮನೆಯಲ್ಲಿ ಯಾವತ್ತೂ ಟ್ರೈ ಮಾಡಿರಲ್ಲ. ಕೆಲವೊಬ್ಬರು ಟ್ರೈ ಮಾಡ್ತಾರೆ, ಇನ್ನು ಕೆಲವೊಬ್ಬರು ಹೋಟೆಲಲ್ಲಿರೋ ಟೇಸ್ಟ್ನ ನಾವು ಸವಿಬೇಕು ಅಂತ ಹೋಟೆಲ್ಗೆ ಹೋಗಿ ತಿಂತಾರೆ. ಅದೇ ಟೇಸ್ಟ್ನ ಮನೇಲೇ ನಾವು ಮಾಡಿಕೊಟ್ರೆ ಅಂಥವ್ರಿಗೆ ತುಂಬ ಇಷ್ಟಪಟ್ಕೊಂಡು ಮನೆಯಲ್ಲಿ ರವೆ ಇಡ್ಲಿನ ಹೊಟ್ಟೆ ತುಂಬ ತಿಂತಾರೆ ಅಂತಲೇ ಹೇಳೋಕ್ಕೆ ಇಷ್ಟಪಡ್ತೀನಿ ಫ್ರೆಂಡ್ಸ್. ಇದಕ್ಕೆ ಕಾಂಬಿನೇಷನ್ ಆಗಿ ಮೈಸೂರು ಬೇಳೆ ಸಾಂಬಾರು ಮತ್ತು ಕಡಲೆ ಬೀಜ ಚಟ್ನಿ ಮಾಡ್ಕೊಂಡಿದ್ದೀನಿ. ಇದು ತುಂಬಾ ಚೆನ್ನಾಗಿರುತ್ತೆ. ಮಲ್ಲಿಗೆ ಹೂವು ಹೇಗಿರುತ್ತೋ ಅದೇ ಥರ ವೈಟ್ ಕಲರಾಗಿ ಸಖತ್ತಾಗಿರುತ್ತೆ. ಮೊದಲಿಗೆ ಇಡ್ಲಿ ರವೆನ ಎರಡು ಬಟ್ಲಾಗಷ್ಟು ತೊಗೊಂಡು ನೆನೆಸಿಟ್ಕೊಂಡಿದ್ದೀನಿ. ಒಂದು ನಾಲ್ಕು ಅವರ್ ಆದರೂ ಇದು ನೆನಿಬೇಕು. ಉದ್ದಿನಬೇಳೆನ ಒಂದು ಬಟ್ಲು ತೊಗೊಂಡಿದ್ದೀನಿ, ರವೆನ ಎರಡು ಬಟ್ಲು ತೊಗೊಂಡಿದ್ದೀನಿ, ಉದ್ದಿನಬೇಳೆನ ಒಂದು ಬಟ್ಲು ತೊಗೊಂಡಿದ್ದೀನಿ. ಇಡ್ಲಿ ರವೆ ಎಲ್ಲ ಕಡೆ ಸಿಗುತ್ತೆ ಅಂಗಡಿಗಳಲ್ಲಿ. ಆ ರವೆನ ತೊಗೊಂಡು ನಾನು ನೆನೆಸಿ ಉದ್ದಿನಬೇಳೆನ ನೆನೆಸಿ ಇಟ್ಕೊಂಡಿದ್ದೀನಿ. ಈಗ ಉದ್ದಿನಬೇಳೆನ ರುಬ್ಕೋಬೇಕು. ತುಂಬ ಸಾಫ್ಟಾಗಿ ಉದ್ದಿನಬೇಳೆನ ರುಬ್ಕೋಬೇಕು. ಈ ಥರ ಸಾಫ್ಟಾಗಿ ರುಬ್ಕೊಂಡ್ರೆ ಇಡ್ಲಿ ಸಖತ್ತಾಗಿ ಬರುತ್ತೆ. ನಂತರ ನಾವು ಏನು ರವೆನ ಸೋಚ್ಕೊಂಡು ಇಟ್ಕೊಂಡಿದ್ದೀರೋ ಅದನ್ನು, ಅಂದರೆ ನೀರನ್ನ ಸೋಚ್ಕೋಬೇಕು. ಇದರಲ್ಲಿರೋ ನೀರನ್ನ, ನೀರೆಲ್ಲ ಆಚೆ ತೆಗೆದ್ರೂ ಅದ್ರ ನೀರಿನ ಅಂಶ ಅದರಲ್ಲಿ ಇದ್ದೇ ಇರುತ್ತೆ. ಸೊ ನೀರು ಸ್ವಲ್ಪ ತೆಗೆದು ನಾವೇನು ಇದನ್ನು ರುಬ್ಬಿರ್ತೀರೋ ಉದ್ದಿನ ಬೇಳೆನ ಅದನ್ನು ಇದಕ್ಕೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕು. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇದನ್ನು ನೈಟೆಲ್ಲ ನೆನೆಯೋಕೆ ಬಿಡಬೇಕು. ಮಿನಿಮಮ್ ಇದನ್ನು ಏಯ್ಟ್ ಅವರ್ಸ್ ಆದ್ರೂ ನೆನೆಸ್ಬೇಕು. ನಾವು ದೋಸೆ ಹಿಟ್ಟು, ಇಡ್ಲಿ ಹಿಟ್ಟನ್ನ ಹೇಗೆ ನಾವು ನೈಟ್ನ ರುಬ್ಬಿ ನೆನೆಸಿಡ್ತೀರೋ ಅದೇ ರೀತಿಯೇ ಇದನ್ನು ನಾವು ಮಾರ್ನಿಂಗ್ ಮಧ್ಯಾಹ್ನ ಸಂಜೆ ಮಾಡ್ತೀನಿ ಅಂದವಾಗ ಮಾರ್ನಿಂಗ್ ಇದನ್ನು ರುಬ್ಬಿ ಇಟ್ಟರೆ ಇದು ಚೆನ್ನಾಗಿ ಉಬ್ಬುತ್ತೆ. ನೋಡಿರಿ, ನಾನು ನೈಟು ಇದನ್ನು ರುಬ್ಬಿ ಇಟ್ಟಿದ್ದೆ. ಈಗ ಇದು ತುಂಬ ಚೆನ್ನಾಗಿ ಉಬ್ಬಿದೆ. ಇದಕ್ಕೆ ನಾನು ಸೋಡಾ ಹಾಕಿಲ್ಲ, ಆದರೂ ಸಹ ಇದು ಚೆನ್ನಾಗಿ ಉಬ್ಬಿದೆ. ಇದಕ್ಕೆ ಸ್ವಲ್ಪ ಉಪ್ಪು ನೀರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಇದು ಚೆನ್ನಾಗಿ ಉಪ್ಪು ನೀರು ಮಿಕ್ಸ್ ಆದ ಆದಮೇಲೆ ಇಡ್ಲಿ ಪ್ಲೇಟ್ಸ್ಗೆ ಎಣ್ಣೆ ಸವರಿ ಒಂದೊಂದೇ ಪ್ಲೇಟ್ಗೆ ಈ ಇಡ್ಲಿ ಹಿಟ್ಟನ್ನು ಹಾಕೋತಾ ಇದ್ದೀನಿ. ಈ ಥರ ಎಣ್ಣೆ ಸವರೋದ್ರಿಂದ ತುಂಬ ಚೆನ್ನಾಗಿ ಇಡ್ಲಿನ ನಾವು ಓಪನ್ ಮಾಡ್ಬೋದು. ಕೆಲವರು ಬಟ್ಟೆ ಹಾಕೋತಾರೆ, ಕೆಲವರು ಹಾಗೆ ಹಾಕ್ತಾರೆ. ನಾನಿಲ್ಲಿ ಎಣ್ಣೆ ಮಾತ್ರ ಸವರಿದ್ದೀನಿ. ತುಂಬಾ ಚೆನ್ನಾಗಿರುತ್ತೆ. ಈ ಥರ ಇಡ್ಲಿ ರೆಸಿಪಿನ ಟ್ರೈ ಮಾಡ್ತಾಯಿರಿ ಮನೇಲಿ. ಇದನ್ನು ಮಸಾಲೆ ಇಡ್ಲಿ ಸಹ ಮಾಡ್ಬೋದು. ಇನ್ನೊಂದು ವಿಡಿಯೋದಲ್ಲಿ ನಾನು ಮಸಾಲೆ ಇಡ್ಲಿನ ಟ್ರೈ ಮಾಡ್ತೀನಿ ಫ್ರೆಂಡ್ಸ್. ಇದನ್ನು ಹದಿನೈದರಿಂದ ಇಪ್ಪತ್ತು ನಿಮಿಷನ ಬೇಯೋಕ್ಕಿಡಬೇಕು. ಈಗ ಬೆಂದಿದೆ. ಇದು ತುಂಬಾ ಸಾಫ್ಟಾಗಿ ಬೆಂದಿದೆ ನೋಡಿರಿ. ಈ ಥರ ಒಂದೊಂದೇ ಇಡ್ಲಿನ ನಾವು ಓಪನ್ ಮಾಡಿಕೊಂಡು ಇಟ್ಕೊಂಡಾಗ ಇದು ಈ ಥರ ಮಲ್ಲಿಗೆ ಹೂವು ಮುಟ್ಟಿದಾಗೆ ಸಾಫ್ಟಾಗಿರುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ತಿನ್ನೋಕ್ಕೂ ಅಷ್ಟೇ. ಇದಕ್ಕೆ ನಾವು ಬೇರೆ ಏನೂ ಹಾಕಿಲ್ಲ, ಬರೀ ಉದ್ದಿನಬೇಳೆ, ರವೆ, ಉಪ್ಪು ಅಷ್ಟೇ. ಅಷ್ಟು ಚೆನ್ನಾಗಿರುತ್ತೆ ಇಡ್ಲಿ. ಒಂದು ಸರಿ ನಾವೇನಾದರೂ ಮನೇಲಿ ಈ ಥರ ಇಡ್ಲಿನ ಮಾಡಿಕೊಟ್ರೆ ಅವರು ಹೋಟೆಲಲ್ಲಿ ಹೋಗಿ ತಿನ್ನೋದನ್ನೇ ಬಿಟ್ಬಿಡ್ತಾರೆ. ಮಕ್ಕಳು ಅಷ್ಟೇ, ಹೋಟೆಲಲ್ಲಿರೋ ಇಡ್ಲಿನ ಯಾಕೆ ಅಷ್ಟು ಇಷ್ಟಪಡ್ತಾರೆ ಅಂದರೆ ಅದು ತುಂಬಾ ಸಾಫ್ಟಾಗಿರುತ್ತೆ ರವೆ ಇಡ್ಲಿ. ಅದಕ್ಕೋಸ್ಕರ ಅದನ್ನು ನಾವು ಮನೆಯಲ್ಲೇ ಮಾಡಿ ಅವ್ರಿಗೆ ಬಡಿಸಿದಾಗ ಅವರು ಹೋಟೆಲ್ನ ಮರ್ತು ಬಿಡ್ತಾರೆ, ಮನೆಯಲ್ಲೇ ಕೇಳ್ತಾರೆ ಇಡ್ಲಿ ಮಾಡಿಕೊಡಿ ಅಂತ ಅನ್ ಹೇಳೋಕ್ಕೆ ಇಷ್ಟಪಡ್ತೀನಿ. ತುಂಬಾ ಚೆನ್ನಾಗಿರುತ್ತೆ. ಇದಕ್ಕೆ ಮೈಸೂರು ಬೇಳೆ ಸಾಂಬಾರು ಮತ್ತು ಕಡಲೆ ಬೀಜ ಚಟ್ನಿ ಮಾಡಿದ್ದೀನಿ. ಇದಕ್ಕೆ ಕಾಂಬಿನೇಷನ್ನು ತುಂಬಾ ಚೆನ್ನಾಗಿರುತ್ತೆ ಮೈಸೂರು ಬೇಳೆ ಸಾಂಬಾರು. ಒಂದೊಂದು ಇಡ್ಲಿನೇ ನಾವು ಈ ಥರ ಪ್ರೆಸ್ ಮಾಡಿದಾಗ ಇದು ಮಲ್ಲಿಗೆ ಹೂವು ನಾವು ನೋಡ್ದಂಗೆ ಮುಟ್ದಂಗೆ ಇರುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ತುಂಬಾ ಸಾಫ್ಟಾಗಿ ಬೆಂದಿದೆ ಮತ್ತು ಪುಡಿ ಪುಡಿ ಆಗ್ತಾಯಿದೆ ಉಪ್ಪಿಟ್ಟು ಥರ. ನೋಡಿರಿ, ಈ ಥರ ಸಾಂಬಾರಿಗೆ ಮತ್ತು ಚಟ್ನಿಗೆ ಡಿಪ್ ಮಾಡ್ಕೊಂಡು ತಿಂತಾಯಿದ್ರೆ ದೊಡ್ಡೋರಾದರೆ ಹತ್ತು ಇಡ್ಲಿ ತಿಂತಾರೆ, ಚಿಕ್ಕ ಮಕ್ಕಳಾದರೆ ಎರಡೇ ತಿಂತಾರೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಒಂದ್ಸರಿ ಮನೇಲಿರೋ ಮಕ್ಕಳಿಗೆ ನಾವು ಇದನ್ನು ಟ್ರೈ ಮಾಡಿ ಇದ್ದೆ, ಎಲ್ಲರೂ ತುಂಬ ಇಷ್ಟಪಟ್ಕೊಂಡು ತಿಂದರು. ಮತ್ತು ದೊಡ್ಡೋರು ಅಷ್ಟೇ ಎಲ್ಲರೂ ಇಷ್ಟಪಟ್ಕೊಂಡು ತಿಂದರು. ಯಾಕಂದರೆ ಇದು ತುಂಬಾ ಸಾಫ್ಟ್ ಇಡ್ಲಿ, ಯಾವುದೇ ಥರ ಸೋಡಾ ಹಾಕಿಲ್ಲ, ಇನ್ನೇನೂ ಹಾಕಿಲ್ಲ. ಅಷ್ಟು ಮನೇಲಿರೋ ಪದಾರ್ಥದಿಂದನೇ ನಾವು ಇದನ್ನು ಮಾಡ್ಕೋಬೋದು. ಈ ವಿಡಿಯೋ ಎಲ್ಲರಿಗೂ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ವಿಡಿಯೋ ಇಷ್ಟ ಆದರೆ ನೀವು ಮನೇಲಿ ಇದೇ ಥರ ಇಡ್ಲಿನ ಮಾಡಿ ಮನೇಲಿರೋರಿಗೆ ಬಡಿಸಿ, ಅವ್ರು ಖಂಡಿತವಾಗ್ಲೂ ಇಷ್ಟಪಡ್ತಾರೆ. ಮತ್ತು ಹೋಟೆಲಲ್ಲಿರೋ ಇಡ್ಲಿನ ಮರ್ತ್ಬಿಡ್ತಾರೆ, ಮನೆಯಲ್ಲೇ ಮಾಡಿ ಕೊಡಿ ಅಂತ ಕೇಳ್ತಾರೆ ಅಂತ ಹೇಳೋಕ್ಕೆ ಇಷ್ಟಪಟ್ಟು ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ ಫ್ರೆಂಡ್ಸ್. ತುಂಬ thank you. ಯಾರ್ಯಾರೆಲ್ಲ ವಿಡಿಯೋಗೆ ಸಪೋರ್ಟ್ ಮಾಡ್ತಾಯಿದ್ದೀರಾ ಅವ್ರಿಗೆಲ್ಲ ಧನ್ಯವಾದಗಳು ಫ್ರೆಂಡ್ಸ್.